ಕಕ್ಕೇರ ಬುದಗುಂಪಿ ರಸ್ತೆ ಅವ್ಯವಸ್ಥೆಯ ಆಗರ.
ಏನು ಮುಂದೆ ಎಲೆಕ್ಷನ್ ಬಂದ್ರೆ ನಾವು ಓಟ್ ಹಾಕಕ್ ನೋಡ್ರಿ ಭಾಳ ತ್ರಾಸ ಅದ ನಮ್ಗೆ ತಿರ್ಗಾಡಕ.
ಮಾಡಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ಬಹಿಷ್ಕಾರ ಮಾಡ್ಬೇಕಾಗ್ತದೆ, ಮತದಾನ ಮಾಡೋದು ಬಹಿಷ್ಕಾರ ಮಾಡ್ಬೇಕಾಗ್ತದೆ. ಜನಗಳು ನಾಗರಿಕರು ಹೇಳೋದು ಸತ್ಯ ಅದ.
ನಿತ್ಯ ಶಾಲಾ ಮಕ್ಕಳು, ಬೈಕ್ ಸವಾರರು ಹೈರಾಣ.
ಈ ಕೆಲಸ ವೆಂಕಟಪ್ಪನಾಯಕನ ಮಗ ಮಾಡಿದರೆ, ಕೆಲಸ ಮಾಡಿದರೆ ಮುಂದ ಮಾರಿ ಉಳ್ಕತ್ತದ. ಇವತ್ತಿಗೆ ಕಲಾಸ್ ನಮ್ಮ ದಾರಿಗೆ ಬರೋಡಲ್ಲ. ಎತ್ತಿ ಮಾಡ್ತೀವಿ, MPನ ಮಾಡಿಸ್ತೇನೆ ಅಂತಾನೆ, MLAನ ಮಾಡಿಸ್ತೇನೆ ಅಂತಾನೆ, ಎರಡು ಪಕ್ಷ ಬರಲ್ಲ ಮಾಡ್ತೀವಿ ಅಂತ. ಇವನ್ನ ಬಾಚಿಮೆಟ್ ನಿಂಗಣ್ಣ ಒಪ್ಪಿಗೆ ಅಂದನ, ಮೂಲಿ ಮನೆ ಭೀಮರಾಯನ ಒಪ್ಪಿಗೆ ಅಂದನ, ಇಬ್ಬರು ಕೆಲಸ ಮಾಡಿಸ್ತೀವಿ ಅಂತ ಒಪ್ಪಿಗೆ ಅಂದಾರ. ಏನು ಕೆಲಸನೇ ಮಾಡಲಿಲ್ಲ. ಫೋನ್ ಮಾಡಿದ್ರೆ ಆಯ್ತು ರೀ ಟೆಂಡರ್ ಹಾಕಿವಿ ಮಾಡ್ತೀವಿ ಅಂತಾರ. ಇವತ್ತಿಗೆ ಒಳ್ಳೆ ನೋಡಿಲ್ಲ.
ತಗ್ಗುದಿಣ್ಣೆಯಿಂದ ಕೂಡಿದ ರಸ್ತೆಯಲ್ಲಿ ಸಂಚರಿಸಲು ಹರಸಾಹಸ ಪಡ್ತಿರೋ ಬೈಕ್ ಸವಾರರು, ಧೂಳಿನಿಂದ ಕೂಡಿರೋ ರೋಡ್ನಲ್ಲಿಯೇ ನಿತ್ಯ ಶಾಲೆಗೆ ಹೋಗಬೇಕಾಗಿರೋ ವಿದ್ಯಾರ್ಥಿಗಳು, ಇದೆಲ್ಲ ಕಾಣೋದು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಕಕ್ಕೇರಿ ಪುರಸಭೆ ವ್ಯಾಪ್ತಿಯಲ್ಲಿ. ಇಲ್ಲಿನ 20ನೇ ವಾರ್ಡ್ ನಂಬರ್ ಬೂದಗುಂಪಿ ದೊಡ್ಡಿ ಕಕ್ಕೇರ ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದೆ. ನೂತನ ಯುವ ಶಾಸಕ RVN ಅದ್ಯಾಕೋ ಇತ್ತ ಗಮನ ಹರಿಸಿಲ್ಲ ಅಂತಿದ್ದಾರೆ ಗ್ರಾಮಸ್ಥರು.
ಗಾಡಿ ಗಂಟ್ರಿ ಯಾವುದು ಬರ್ಲಾರ್ದಂಗ ಆಗ್ಯದ್ರಿ. ಹೋಗಕ್ಕ ಹುಡುಗರಿಗೆ ಬರಕ ಹೋಗಕ್ಕ ಭಾಳ ತ್ರಾಸ ಆದ್ರಿ. ಈ ಯಾವ್ದು ಗಾಡಿ ತಿರ್ಗಾಡಂಗ ಏನಿಲ್ಲ, ಲೈಟ್ ಇಲ್ಲ, ಏನಿಲ್ರಿ. ರೋಡ್ ಮಾಡಿ ಕೊಡ್ಬೇಕ್ರಿ ನಮ್ಗ, ಭಾಳ ತಿರ್ಗಾಡಕ್ ಭಾಳ ತ್ರಾಸ ಆದ್ರಿ. ಮುಂದೆ ಎಲೆಕ್ಷನ್ ಬಂದ್ರೆ ನಾವು ಓಟ್ ಹಾಕಕ್ ನೋಡ್ರಿ ಭಾಳ ತ್ರಾಸ ಅದ ನಮ್ಗೆ ತಿರ್ಗಾಡಕ. ಕೊಡಕಲ್ MLA, Surapura MLA ಯಾರು ಬಂದ್ರು ರೋಡ್ ಮಾಡಿಲ್ರಿ.
ಕಕ್ಕೇರ ಮೇನ್ ರೋಡಿಂದ ಬೂದುಗುಂಪಿವರೆಗೆ ರೋಡ್ ಇಲ್ಲ ಮತ್ತು ಆಂಜನೇಯ ದೇವಸ್ಥಾನದಿಂದ ರೇವಣ್ಣ ಸಿದ್ದೇಶ್ವರ ಮಠದವರೆಗೂ ಇದೇ ರೀತಿ ಇದೆ. ರಸ್ತೆ ವ್ಯವಸ್ಥೆ ಇಲ್ಲ, ಬೀದಿ ದೀಪ ಇಲ್ಲ. ಇಂತಹ ರಸ್ತೆಯಲ್ಲಿ ಶಾಲೆ ಮಕ್ಕಳು ಸಂಚರಿಸಲು ತುಂಬಾ ಭಯಪಡ್ತಿದ್ದಾರೆ. ಆಂಜನೇಯ ಟೆಂಪಲ್ನಿಂದ ರೇವಣ್ಣ ಸಿದ್ದೇಶ್ವರ ಮಠದವರೆಗೂ ಸಿಸಿ ರೋಡ್ ಆಗ್ಬೇಕಂತ ಜನರು ಒತ್ತಾಯ ಮಾಡ್ತಿದ್ದಾರೆ.
ನಾವು ಸಹ ಈಗಿನ ಪ್ರೆಸೆಂಟ್ MLA ಅವರಿಗೆ ಮಾತಾಡಿದ್ದೀವಿ, ಮನವಿ ಮಾಡ್ಕೊಂಡಿದ್ದೀವಿ, ಅರ್ಜಿ ಕೊಟ್ಟಿದ್ದೀವಿ. ಈ ಸಲ ಯಾವುದಾದ್ರೂ ಪ್ರೋಗ್ರಾಮ್ನಲ್ಲಿಟ್ಟು ಹನುಮನ್ ದೇವ್ರ ಗುಡಿ ತನ ಡಾಂಬರ್ ರೋಡ್ ಮಾಡಿಸ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆದ್ರೆ ಬೇಗನೆ ಈಡೇರಲಿ ಅಂತೇಳಿ ನಾವು ಆಶೆ ಮಾಡ್ತಾ ಇದ್ದೀವಿ. ಅವ್ರು ಈಗ ಮಾಡಲಿಲ್ಲ ಅಂದ್ರೆ ಅನಿವಾರ್ಯವಾಗಿ ಬಹಿಷ್ಕಾರ ಮಾಡ್ಬೇಕಾಗ್ತದೆ, ಮತದಾನ ಮಾಡೋದು ಬಹಿಷ್ಕಾರ ಮಾಡ್ಬೇಕಾಗ್ತದೆ. ಅವ್ರು ಜನ ಅಲ್ಲಿರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಜನಗಳು ನಾಗರಿಕರು ಹೇಳೋದು ಸತ್ಯ ಅದ.
ಇವರಲ್ಲಿ ರೋಡ್ ಆಗ್ಬೇಕು, ಆಮೇಲೆ ಆ ಮಠಕ್ಕೆ ಹೋಗ್ತಕ್ಕಂಥ CC road ಆಗ್ಬೇಕು. ಇಲ್ಲೆಲ್ಲ ಗುಡುಗಳಿಗೆ ಹೋಗ್ತಾರೆ, ಶೌಚಾಲಯ ಇಲ್ಲ. ಮುನ್ಸಿಪಾಲಿಟಿ ಆಗ್ಯದ ಶೌಚಾಲಯ. ನಾಲ್ಕೈದು ಸಲ ನಾವು ಮುಖ್ಯಾಧಿಕಾರಿಗೆ, ಚೀಫ್ ಆಫೀಸರ್ಗೆ ಮಾಡಿದ್ವಿ, ಮನವಿ ಮಾಡಿಕೊಂಡಿವಿ, ಹೇಳಿದ್ವಿ. ಹಿಂದಿದ್ದವರಿಗೆ ಈಗಿದ್ದ ಹೇಳಿಕೊಂಡಿವಿ. ಅದೇನು ಇಲ್ಲಿಗೆ ಮೂಲಭೂತ ಸೌಕರ್ಯಗಳು ಒದಗಿಸ್ಲಿಕ್ಕೆ ಆಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಈ ಹಿಂದೆ ಹಲವಾರು ಬಾರಿ ಜಗದ್ಗುರು ರೇವಣ್ಣ ಸಿದ್ದೇಶ್ವರ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಬೂದಗುಂಪನ ದೊಡ್ಡಿ ಕಡೆಯಿಂದ ಶಾಲಾ ಮಕ್ಕಳ ಹಿತದೃಷ್ಟಿಯಿಂದ ಪುರಸಭೆಗೆ ಹಲವಾರು ಬಾರಿ ರಸ್ತೆ ನಿರ್ಮಿಸಿಕೊಡುವಂತೆ ಮನವಿ ಮಾಡಿದ್ರಂತೆ. ಆದ್ರೆ ಅಧಿಕಾರಿಗಳು ಅದ್ಯಾಕೋ ಇತ್ತ ಗಮನ ಹರಿಸ್ತಿಲ್ಲ ಅನ್ನೋ ಮಾತು ಕೇಳಿಬಂದಿದೆ.
ಸುರಪುರ ತಾಲೂಕ ವೆಂಕಟಪ್ಪ ನಾಯಕ್ ಮಾಡಿಲ್ಲ, ರಾಜುಗೌಡ ಮಾಡಿಲ್ಲ, ಮಾಡ್ತೀವಂತಾರ, ಒಂದು ಕೆಲಸ ಮಾಡಿಲ್ಲ ಇವ್ರೇನು.
ಯಾರು ಮಾತಾಡ್ಬೇಡ್ರಣ್ಣ, ರೆಕಾರ್ಡಿಂಗ್.
ಮುಂದೆ ಓಟ್ ಕೇಳಕ್ಕೆ ಮಾರಿ ಬೇಕಿಲ್ಲ. ಏನು ಕೆಲಸ ಮಾಡ್ತೀವಿ? ಒಂದು ದಾರಿಲ್ಲ, ಕುಡಿಯಕ್ಕೆ ನೀರಿನ ಏಸ್ತಿಲ್ಲ, ಏನಿಲ್ಲ. ಓಟ್ ಹಾಕತ್ತೀವಿ, ಆಯ್ತು, ಓಟ್ ಹಾಕ್ಸಿ ಅಂತಾರ, ಕೆಲಸ ಮಾಡ್ತೀವಪ್ಪ ಅಂತಾರ, ಹೋತಾರ, ಏನು ಕೆಲಸನಿಲ್ಲ. ಎಲೆಕ್ಷನ್ ಟೈಮ್ದಲ್ಲಿ ಬರ್ತಾರ. ಮುಂದೆ ಈ ಕೆಲಸ ವೆಂಕಟಪ್ಪ ನಾಯಕನ ಮಗ ಮಾಡಿದರೆ, ಕೆಲಸ ಮಾಡಿದರೆ ಮುಂದೆ ಮಾರಿ ಉಳ್ಕತ್ತದ. ಇವತ್ತಿಗೆ ಕಲಾಸ್. ನಮ್ಮ ದಾರಿಗೆ ಬರಗೊಡಲ್ಲ, ಈ ಕಡೆ ಓಟ್ ಹಾಕಕ್ಕನ ಬರ್ಕೊಡಲ್ಲ. ಈ ಕಡೆ ಏನು ಬೂತು ಐತೆ ಅಂತೇಳಿ ಬಂದ್ರನ ಹೋದ್ರನ ತಮ್ಮ ಪಾಡಿಗೆ ಓಟ್ ಹಾಕಿ ಗೆದ್ದ ಮೇಲೆ ಒಳ್ಳೆ ನೋಡಲ್ಲ. ಮಾರಿ ಚಂದ ಇಟ್ಕಂಗಿತ್ತವ್ರು ಬರ್ಬೇಕು, ಇನ್ ಮೇಲೆ ಕೆಲಸ ಮಾಡ್ಬೇಕು. ಸಂಬಂಧಪಟ್ಟ ಅಧಿಕಾರಿಗಳನ್ನ ಏನು ಬರ್ಗೊಳ ಕೈಯಾಗ ಏನಿರ್ತದ, ಒಂದು ತುತ್ತಿ ರೊಟ್ಟಿಗೆ ಅವಕ್ಕೆ ದಿಕ್ಕಿಲ್ಲ. ಏನು ಕೆಲಸ ಮಾಡ್ತಾರೋ ಮಾಡೋಕ್ಕಾಗಲ್ಲ ಅವರಿಂದ. ಅವ್ರು ತಮ್ಮ ಪಾಡಿಗೆ ಹೊಟ್ಟಿಗೆ ಬದುಕಕ್ಕೆ ರಗಡಾಗಿರ್ತದ, ಏನಿಲ್ಲ. ತಾವು MLA ತಾನು ಪಕ್ಷ ಆರಿಸಿ ಬಂದಿರ್ತ, ತಾನು ಕೆಲಸ ಮಾಡಿಸ್ಬೇಕು.
ಅಂದಹಾಗೆ ಈ ಮಾರ್ಗದಲ್ಲಿಯೇ ಪರಮ ಪೂಜ್ಯ ಶ್ರೀ ಗುರು ಬಸವ ಮಹಾಸ್ವಾಮೀಜಿಗಳ ಪಾರಂಪರಿಕ ಆಯುರ್ವೇದ ತಜ್ಞರು ಹಾಗೂ ಬಸವ ತತ್ವ ಪ್ರಚಾರಕರು ಶ್ರೀ ಜಗದ್ಗುರು ರೇವಣ್ಣ ಸಿದ್ದೇಶ್ವರ ಮಹಾಸಂಸ್ಥಾನದ ಮಠವಿದೆ. 2012-13 ಸಾಲಿನಲ್ಲಿ ಶ್ರೀಮಠದ ಸ್ಥಾಪನೆಯಾಗಿದೆ. ಅಧ್ಯಕ್ಷರು ಶ್ರೀ ಗುರು ಬಸವ ಮಹಾಸ್ವಾಮಿಗಳು, ಕಾರ್ಯದರ್ಶಿಗಳು ಶ್ರೀ ನಿಂಗಯ್ಯಗೌಡ ಬೂದಗುಂಪಿ. 2012-13ರಲ್ಲಿ ಶ್ರೀಮಠದ ಪ್ರಾಥಮಿಕ ಶಾಲೆ ಆರಂಭವಾಯಿತು. ಕಡುಬಡವರು, ಕೂಲಿ ಕಾರ್ಮಿಕರ ಮಕ್ಕಳು, ಅನಾಥ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡುವುದು ಸಂಸ್ಥೆ ಉದ್ದೇಶ. ಶಾಲೆಯಲ್ಲಿ ದೊರಕುವ ಅನುಕೂಲಗಳು, ಉಚಿತ ಊಟ, ವಸತಿ, ಶಾಲಾ ಶುಲ್ಕದಲ್ಲಿ ರಿಯಾಯಿತಿ ಕೊಡುವುದು, ಶ್ರೀಮಠ ಸ್ಥಾಪನೆ ಯಾದಗಿರಿಯಿಂದ ಆಯುರ್ವೇದ ಚಿಕಿತ್ಸೆ ನೀಡಿ ಅದರಿಂದ ಬಂದ ಆದಾಯದಿಂದ ಶಾಲೆ ಹಾಗೂ ಶ್ರೀಮಠವನ್ನ ನಡೆಸಿಕೊಂಡು ಬಂದಿರ್ತಾರೆ. ಶ್ರೀಮಠಕ್ಕೆ ಯಾವುದೇ ರೀತಿಯಾದಂತಹ ಅನುದಾನಗಳು ಬಂದಿರೋದಿಲ್ಲ. ಆದ್ರೆ ಇಲ್ಲಿಗೆ ತೆರಳಬೇಕಾದ್ರೆ ಸೂಕ್ತ ರಸ್ತೆಯನ್ನಾದ್ರೂ ಕಲ್ಪಿಸಿಕೊಡಿ ಅಂತಿದ್ದಾರೆ ಸ್ಥಳೀಯರು.
ಮಠ ಸ್ಥಾಪನೆ ಮಾಡಿ, ರೇವಣ ಸಿದ್ದೇಶ್ವರ ದೇವಸ್ಥಾನ ಸ್ಥಾಪನೆ ಮಾಡಿ, ಆಮೇಲೆ ಮಕ್ಕಳು ಉಚಿತವಾಗಿ ಇಲ್ಲಿ ಬಡ ಮಕ್ಕಳು ಸಾಕಷ್ಟು ಜನ ಇದ್ದಾರೆ, ಫ್ರೀಯಾಗಿ ವಿದ್ಯಾಭ್ಯಾಸ ಕಡಿಮೆ ಅದ, ವಿದ್ಯಾದಾನ ಮಾಡ್ಬೇಕಂತ ಹೇಳಿ ಅವರು ಒಂದು ಪ್ಲಾನ್ ಮಾಡಿ ಶಾಲಾ ಕಾಲೇಜುಗಳನ್ನು ತೆಗಿಲಿಕ್ಕೆ ಒಂದು ಯೋಜನೆ ರೂಪಿಸಿಕೊಂಡು 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಸ್ಕೂಲ್ ಅದ. ಬಡ ಮಕ್ಕಳಿಗೆ ಅಂತಾರ ಉಚಿತವಾದಂಥ ಊಟ ವಸತಿ ಇದೆ. ಆದರೆ ದುರ್ದೈವಶಾತ್ ನಮ್ಮ ಗುರುಗಳು ಲೋ BP ಆಗಿ ನಮ್ಮ ಲಿಂಗೈಕ್ಯರಾದರು. ಅದು ನಮ್ಮ ದುರದೃಷ್ಟ ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ ಮಠಕ್ಕೇನು ದಾರಿ ಇದೆಯಲ್ಲ, ಗುಡ್ಡ ಇತ್ತು. ಆ ಗುಡ್ಡದ ದಾರಿನ ಸ್ವತಃ ಗುರುಗಳೇ ಸ್ವಂತ ಕೈಲಿ ಖರ್ಚು ಮಾಡಿದ್ದಾರೆ. ಯಾರ ಬಲ್ಲಿ ಪಟ್ಟಿ ಕೇಳಿಲ್ಲ, ಪಳಿಗೆ ಕೇಳಿಲ್ಲ, ಯಾವ ಮುಖಂಡರ ಬಲ್ಲಿ ಒಂದು ಪೈಸೆ ತಗೊಂಡಿಲ್ಲ.
ಮೂಲಸೌಕರ್ಯ ಕೊರತೆಯಲ್ಲಿರೋ ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಕಕ್ಕೇರಾ ಪುರಸಭೆ ವ್ಯಾಪ್ತಿಯ 20ನೇ ವಾರ್ಡ್ ನಂಬರ್ ಬೂದಗುಂಪಿ ದೊಡ್ಡಿ ಕಕ್ಕೇರ ಎತ್ತ ಸಂಬಂಧಪಟ್ಟವರು ಗಮನಿಸಿ ಸಮಸ್ಯೆ ನಿವಾರಿಸಬೇಕಿದೆ.
ಇಲ್ಲಿರುವಂಥ ಮಕ್ಕಳು ಬೇರೆ ಕಡೆ ಶಿಕ್ಷಣಕ್ಕೆ ಹೋಗ್ಬೇಕಾದ್ರೆ ಅಥವಾ ಅಲ್ಲಿರುವಂಥ ಮಕ್ಕಳು ಇಲ್ಲಿಗೆ ಬರಬೇಕಾದ್ರೆ ಸಂಪರ್ಕ ಅಂಥದ್ದು ಬಹಳ ಅತ್ಯವಶ್ಯಕ. ಮತ್ತು ರೋಡ್ ಬೀದಿ ಬೀದಿ ಲೈಟ್ಗಳಿಲ್ಲ, ತುಂಬ ಸಮಸ್ಯೆ ಆಗಿದೆ. ಲೈಟ್ಗಳು ಇಲ್ಲ. 7 ಗಂಟೆ ಆದಮೇಲೆ ಎಲ್ಲಿ ಹೊರಗಡೆ ಹೋಗೋಕ್ಕಾಗಲ್ಲ, ಯಾಕಂದರೆ ಅವು ತುಂಬ ಕತ್ತಲಾಗಿರುತ್ತೆ. ನಮ್ಮ ಜನಪ್ರತಿನಿಧಿಗಳಿಗೆ ವಿಶ್ವಾಸ ಕೊಟ್ಟು ಅವರಿಗೆ ಚುನಾಯಿತರಾಗಿ ಮಾಡುತ್ತೇವೆ. ಬಟ್ ಆದರೆ ಕಾರ್ಯರೂಪಕ್ಕೆ ಯಾವುದೇ ಒಂದು ಕೆಲಸ ಕಾರ್ಯಗಳಿಲ್ಲ, ಒಳ್ಳೆ ನೋಡೋದೇ ಇಲ್ಲ. ಅದ್ರ ಸಲುವಾಗಿ ನಾವು ಕಳಕಳಿ ವಿನಂತಿ, ಮೂಲಭೂತ ಸೌಕರ್ಯವಾದ ಮೊದಲು ಮುಖ್ಯವಾಗಿ ಈ ರೋಡಿನ ವ್ಯವಸ್ಥೆ ಆಗಬೇಕಂತ ನಾವು ತಮ್ಮಲ್ಲಿ ವಿನಂತಿ. ಇದಕ್ಕೆ ಸೂಕ್ತ ಅಧಿಕಾರಿಗಳು ಕೂಡ ಗಮನ ಹರಿಸಿ ಸೂಕ್ತ ಪರಿಹಾರ ಕಂಡುಕೊಳ್ಬೇಕಾಗಿ ವಿನಂತಿ.
News 24 Bharath, Yadgir.